13ನೇ ಸ್ಪಾಟ್ ಅದನ್ನು ತುಂಬ ದೊಡ್ಡ ಸೆನ್ಸೇಷನ್ ಆಗುತ್ತೆ, ನೆಕ್ಸ್ಟ್ ಲೆವೆಲ್ ಅದಂತೂ. ಏನಾದರೂ ಅಲ್ಲಿ ಏನಾದರೂ ಸಿಕ್ಬಿಟ್ರೆ ಅಂತೂ ಇವತ್ತು ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಮೂಳೆ ಏನು ಸಿಕ್ಕಿದೆ ಅಂತೆ, ಟೋಟಲ್ ಆಗಿ 16ರಿಂದ 17 ಮೂಳೆ ಏನೋ ಸಿಕ್ಕಿದೆ ಅಂತೆ. So, ಎಲ್ಲರೂ ಕನ್ಫರ್ಮ್ ಮಾಡ್ಕೋಬಹುದು ಭೀಮಾ ಹೇಳಿರೋದು ಸತ್ಯ ಅಂತ. ನಮಸ್ಕಾರ ಗುರು, welcome back. This is me Santhu Vlogs. So first of all ಎಲ್ಲರೂ ವಿಡಿಯೋ ನೋಡ್ತಿದ್ದೀರಾ, ಸೊ ತುಂಬ ಖುಷಿ ಆಯಿತು. ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ, ಬಟ್ ಅದರಲ್ಲಿ ಒಂದು 10% ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಸೊ ನಮ್ಮ ಚಾನಲಲ್ಲಿ ತುಂಬ ಸಬ್ಸ್ಕ್ರೈಬರ್ಸ್ ತುಂಬ ಕಡಿಮೆ ಇದ್ದಾರೆ. ಸೊ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಸೊ ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೊಂದು ಒಳ್ಳೆ ಕಂಟೆಂಟು ಏನಾದರೂ ಒಂದು ಕೊಡೋದಕ್ಕೆ ನಾನು ಖಂಡಿತ ಟ್ರೈ ಮಾಡ್ತಾನೆ ಇರ್ತೀನಿ ಮುಂದೆಗೆ. ಸೊ ನೀವು ಈ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ನನಗೂ ಒಂಥರ ಧೈರ್ಯ ಮತ್ತು ಒಂದು ಮೋಟಿವೇಶನ್ ಥರ ಅನಿಸುತ್ತೆ ಸೊ ವೀಡಿಯೋಸ್ ಮಾಡೋದಕ್ಕೆ. ಸೊ ನಾನು ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡಿದಾಗ ತುಂಬ ಜನ ವಾಚ್ ಮಾಡಿದ್ದೀರಾ, ನೋಡಿದ್ದೀರಾ, ಸೊ ಕಮೆಂಟ್ಸ್ ಮಾಡಿದ್ದೀರಾ, ಶೇರು ಮಾಡಿದ್ದೀರಾ. ಸೊ ಅವ್ರಿಗೆಲ್ಲರಿಗೂ ತುಂಬ ತುಂಬ thanks ಹೇಳ್ತೀನಿ. ಸೊ ಯಾಕಂದರೆ ನೀವು ಈ ಥರ ನೋಡ್ತಾ ಇದ್ರೆ, ಸಪೋರ್ಟ್ ಮಾಡ್ತಾ ಇದ್ರೆ ನನಗೂ ಒಂಥರ ಎಂಕರೇಜ್ ಸಿಕ್ಕಂಗಾಗುತ್ತೆ. ಸೊ ಇವಾಗ ಯಾರ್ಯಾರು ನೋಡ್ತಿದ್ದೀರಾ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೊನೆವರೆಗೂ ನೋಡಿ ಅಂತ ನಾನು ಹೇಳ್ತಿದ್ದೀನಿ. ಇವಾಗ ಏನಾಗಿದೆ ಅಂದರೆ, ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ, ನಮ್ಮ ಯಾರು ಭೀಮಾ ಅನಾಮಿಕಾ ನಮ್ಮ ಮತ್ತೆ ಸಾಕ್ಷಿದಾರ ಯಾರಿದಾನೋ ಅವನಿಗೆ ಒಂದು ಬಿಗ್ ಸೆಲ್ಯೂಟ್ ಗುರು. ಸೊ ಏನು ಮೈಂಡ್ ಪವರ್ ಇದೆ ಅಂದರೆ ನೆಕ್ಸ್ಟ್ ಲೆವೆಲ್ ಮೈಂಡ್ ಪವರು. 14 ವರ್ಷ ಆದ್ಮೇಲೆನೂ ಅದೇ ಪ್ಲೇಸ್ಗೆ ಬಂದು ಅದೇ ಸ್ಪಾಟಲ್ಲಿ ಊತಿಟ್ಟಿದ್ದೀನಿ ಅಂತ ಒಂದು ಸ್ಪಾಟ್ ಮಾಡಿ ಹೇಳಿದನಲ್ಲ ಗುರು. ಸೊ ಆ ಮೆಮೊರಿ ಪವರ್ಗೆ ಸೊ ಹ್ಯಾಟ್ಸಪ್ ಅಂತ ಹೇಳ್ಬೋದು. ನಾವೇನಾದರೂ ಒಂದು ಹೊಸ ಜಾಗಕ್ಕೆ ಹೋಗಿ ಅಲ್ಲೇನಾದರೂ ಒಂದು ಮಿಸ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ. ಸೊ ಮತ್ತೆ ಆ ಪ್ಲೇಸ್ಗೆ ಹೋಗಿ ಎಲ್ಲಿ ಇಟ್ಟಿದ್ದೀವಿ ಅಂತ ನಾವು ಒಂದು ಹಾಫ್ ಅನ್ ಅವರ್ 10 ನಿಮಿಷ ಎಲ್ಲ ಹುಡ್ಕಾಡಿದ್ರು ನಮಗೆ ಆ ಪ್ಲೇಸ್ ಸಿಗೋದಿಲ್ಲ. ಆ ಥರ ಇರುವಾಗ ಸೊ ಅವ್ನು ಬಿಟ್ಟೋಗಿರೋದು 2014ರಲ್ಲಿ ಬಿಟ್ಟೋಗಿದ್ದಾನೆ. ಸೊ ಇವಾಗ ಮತ್ತೆ ವಾಪಸ್ ಬಂದು ಇದೇ ಸ್ಥಳದಲ್ಲಿ ನಾನು ಊತಿಟ್ಟಿದ್ದೀನಿ ಅಂತ ಒಂದು ಎಕ್ಸಾಕ್ಟ್ ಆಗಿ ಸ್ಪಾಟ್ ಮಾಡಿ ತೋರಿಸಿದಾನಲ್ಲ, ಸೊ ಮೆಮೊರಿ ಪವರ್ಗಂತೂ ಹ್ಯಾಟ್ಸಪ್. ಸೊ ಯಾರಿದ್ದಾನೆ ಅವನು ಅನಾಮಿಕಾ. ಸೊ ಇವಾಗ ಈ ವಿಷಯದಿಂದ ನಮಗೆ ಒಂದು ಕನ್ಫರ್ಮ್ ಮಾಡ್ಕೋಬೇಕಾಗಿರೋದು ಒಂದು ಎರಡು ಮೂರು ವಿಷಯ ಇದೆ. ಕನ್ಫರ್ಮ್ ಆಗದೆ ಇರೋದು ತುಂಬಾ ಇದೆ. ಸೊ ಅದ್ರ ಬಗ್ಗೆ ಒಂದು ಇವತ್ತು ಮಾತಾಡ್ಕೊಬಿಡೋಣ. ಏನಾಗಿದೆ ಒಂದು ಎರಡು ಮೂರು ದಿನದಿಂದ ಧರ್ಮಸ್ಥಳದಲ್ಲಿ, ಸೊ SIT ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಸೊ ಎಲ್ಲ ಅಪ್ಡೇಟು ನಾನು ಇವತ್ತು ನಿಮಗೆ ತಿಳಿಸ್ತೀನಿ. ಸೊ ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ. ಸೊ ಫಸ್ಟ್ ಏನಾಗಿದೆ ಅಂದ್ರೆ, ಸೊ SIT ಅವರು ಅವನ ಏನು ಅನಾಮಿಕ, ಸೊ ಸಾಕ್ಷಿದಾರ ನಮ್ಮ ಭೀಮಯ್ಯ ಏನಿದಾನೋ, ಸೊ ಕೊನೆಗೆ ತನಿಖೆ ಸ್ಟಾರ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿ ಎಲ್ಲಿ ಊತಿಟ್ಟಿದ್ದಾನೆ ಅಂತ ಎಲ್ಲ ಅವನ್ನ ಕರ್ಕೊಂಡೋಗಿ ಫಸ್ಟು ನೇತ್ರಾವತಿ ಸ್ನಾನಘಟ್ಟ ಎಲ್ಲಿದೆಯೋ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಫಸ್ಟ್ ಏನು ಅವನು 8 ಸ್ಪಾಟ್ ಅಲ್ಲಿ ತೋರಿಸಿದ್ನೋ, ಸೊ 8 ಜಾಗ ಏನು ತೋರಿಸಿದ್ನೋ ಅಲ್ಲಿ ಹೋಗಿ ಫಸ್ಟ್ ಪ್ಲೇಸ್ನ ಅಗಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಫಸ್ಟ್ ದಿನ ಅಲ್ಲಿ ಏನು ಫಸ್ಟ್ ದಿನ ಒಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಾರ್ಯಾಚರಣೆ ಮಾಡಿದ್ರು. ಸೊ ಫಸ್ಟ್ ದಿನ ನಮ್ಮ SIT ಅಧಿಕಾರಿಗಳಿಗೆ ನಿರಾಶೆ ಆಗಿದೆ. ಸೊ ಫಸ್ಟ್ ದಿನ ಏನು ಸಿಗದೆ ಇದ್ದಿದ್ದಕ್ಕೆ ಕಾರಣ ವಾಪಸ್ ಬಂದು ಹೋಗಿ, ಸೊ ನೆಕ್ಸ್ಟ್ ಡೇ ಮತ್ತೆ ಬಂದು ಸೊ ಅದೇ ಜಾಗದಲ್ಲಿ ಎರಡನೇ ಸ್ಪಾಟ್ನ ಅಗ್ದಿದ್ದಾರೆ. ಸೊ ಅಲ್ಲಿ ಏನು ಒಂದು ರವಿಕೆ ಮತ್ತೆ ಡೆಬಿಟ್ ಕಾರ್ಡು ಕ್ರೆಡಿಟ್ ಕಾರ್ಡ್ ಏನೋ ಸಿಕ್ಕಿದೆಯೋ, ಸೊ ಅದರಿಂದ ಒಂದು ಸ್ವಲ್ಪ SIT ಅಧಿಕಾರಿಗಳಿಗೆ ನಂಬಿಕೆ ಬಂದಿದೆ ಸೊ ಭೀಮನ ಮೇಲೆ. ಸೊ ಫಸ್ಟ್ ದಿನ ಏನು ಅವ್ರಿಗೆ ನಿರಾಶೆ ಆಗಿದ್ರು, ಸೆಕೆಂಡ್ ದಿನ ಒಂದು ಸ್ವಲ್ಪ ಅದಕ್ಕೆ ಒಂದು ಉತ್ಸಾಹ ಸಿಕ್ಕಿದೆ. ಸೊ ಜನಕ್ಕೂ ಫಸ್ಟ್ ದಿನ ನೋಡ್ಬಿಟ್ಟು ಏನಿದು ಅಂತ ತುಂಬಾ ಡೌಟ್ಸ್ಗಳು ಬಂದಿರುತ್ತೆ ಜನಕ್ಕೆ. ಮತ್ತೆ ಇನ್ನೊಂದು ತುಂಬಾ ಜನಕ್ಕೆ ಡೌಟ್ಸ್ ಇದ್ದಿದ್ದು, ಸೊ ಏನಾದರೂ ಅವನ್ನ ಭೀಮಾ ಏನು ಅನಾಮಿಕ ಅಂತಾರೆ, ಅವನ್ನೇನಾದ್ರೂ ಚೇಂಜ್ ಮಾಡ್ಬಿಟ್ಟು ಬೇರೆಯವ್ರನ್ನ ಕರ್ಕೊಬಂದು ಏನಾದರೂ ಅಲ್ಲಿ ಏನಾದರೂ ಅಗಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರ ಅಂತ. ಬಟ್ ಸೆಕೆಂಡ್ನೇ ದಿನ ಒಂದು ಸ್ವಲ್ಪ ಅದಕ್ಕೆ ಇಲ್ಲ ಅದು ತಪ್ಪು ಅಂತ ಒಂದು ಸಾಬೀತಾಯಿತು. ಇವಾಗ ಏನು ಅದು ಸಿಕ್ಕಿದೆಯೋ, ಸೊ ಅದು ಸಿಕ್ಕಿದೆ. ಬಟ್ ಅಲ್ಲಿ ಸಿಕ್ಕಿರೋದು ಅದು ಪಕ್ಕದಲ್ಲೇ ಸಿಕ್ಕಿರೋದ್ರಿಂದ ಮೂಳೆ ಏನೇನಿದೆಯೋ ಅದೆಲ್ಲ ಸಿಗ್ಬೇಕಾಗಿತ್ತು, ಗೊತ್ತಿಲ್ಲ ಯಾಕೆ ಸಿಗ್ಲಿಲ್ಲ ಅಂತ. ಸೊ ಮೂರನೇ ದಿನ ಅಂತೂ ಇನ್ನು ಬಿಗ್ ಟ್ವಿಸ್ಟೇ ಆಗಿದೆ. ಮೂರನೇ ದಿನ ಬಂದು ಅದೇ ಸ್ಪಾಟಲ್ಲಿ ಹಾಕ್ತಿದ್ದಾರೆ. ಅಲ್ಲಿ ಏನು ಫೋರ್ತು ಫಿಫ್ತ್ ಸ್ಪಾಟಲ್ಲಿ ಹಾಕ್ದಿರೋದು ಅವತ್ತು ಒಂದು 4ರಿಂದ 5 ಮೂಳೆ, ಏನು ಮೂಳೆ ಪಾರ್ಟ್ಸ್ ಅಂತಾರಲ್ಲ ಅದನ್ನೆಲ್ಲ ಸಿಕ್ಕಿದೆ. ಈ ತಲೆ ಬುಡೆ ಅದೆಲ್ಲ ಏನು ಸಿಗ್ಲಿಲ್ಲ ಅಂತೆ, ಮೂಳೆ ಮಾತ್ರ ಸಿಕ್ಕಿದೆ. ಇನ್ನು ಬೇರೆ ಎಲ್ಲ ಏನು ಎಲ್ಲ ಊತಿಟ್ಟಿದ್ನೋ ಅದೇ ಜಾಗದಲ್ಲಿ ಇರ್ಬೇಕಾಗಿತ್ತು. ಯಾಕಂದ್ರೆ ತುಂಬಾ ದಿನ ಆಗಿರೋದ್ರಿಂದ ಅಲ್ಲಿ ಏನಾದ್ರೂ ನದಿ ಪಕ್ಕದಲ್ಲಿ ಇರೋದ್ರಿಂದ ಏನಾದ್ರೂ ಕೊಚ್ಕೊಂಡು ಹೋಗಿಲ್ಲ ಅಂದ್ರೆ ಮೊನ್ನೆ ಏನಾದ್ರೂ ಅದ್ರ ಮೇಲೆ ಎಲ್ಲ ಸೊ ಲೆವೆಲ್ ಲೆವೆಲ್ ಪಾರ್ಟ್ಸ್ ಇರುತ್ತಲ್ಲ ಅದನ್ನೆಲ್ಲ ಮುಚ್ಚೋಗಿ ಮುಚ್ಚೋಗಿ ಏನಾದ್ರೂ ಆ ಥರ ಆಗಿರ್ಬೋದು ಅನ್ಸುತ್ತೆ. ಆಲ್ಮೋಸ್ಟ್ ಇವಾಗ ಸಿಕ್ಕಿದೆ, ಮೂಳೆ ಸಿಕ್ಕಿದೆ ಅಂತೆ. ಫಸ್ಟ್ ದಿನ ಏನು ಸಿಗದೆ ಇದ್ದಿದ್ರಿಂದ ತುಂಬಾ ಜನಕ್ಕೆ ಒಂದು ಅನುಮಾನ ಎಲ್ಲ ಹುಟ್ಟಾಕಿತ್ತು. ಇವಾಗ ಮೂರನೇ ದಿನ ಎರಡನೇ ದಿನ ಸಿಕ್ಕಿರೋದ್ರಿಂದ ಒಂದು ಜನಕ್ಕೆ ಒಂದು ಧೈರ್ಯ ಬಂದಿದೆ. ಸೊ ಅವ್ನು ಹೇಳಿರೋದು ನಿಜ ಅಂತ ಒಂದು ಆಲ್ಮೋಸ್ಟ್ ಒಂದು ಕನ್ಫರ್ಮ್ ಆಗಿದೆ. ಇದರಿಂದ ಒಂದು ಕನ್ಫರ್ಮ್ ಮಾಡ್ಕೋಬಹುದು ನಾವು ಧರ್ಮಸ್ಥಳದಲ್ಲಿ ಏನೋ ಒಂದು ಆಗಿದೆ ಅಂತ. ಅವನೇನು ಶವಗಳನ್ನ ತಗೊಂಡೋಗಿ ಕಾಡಲ್ಲಿ ಏನು ಊತಾಕಿದ್ನೋ, ಸೊ ಶವಗಳನ್ನ ಯಾರು ಕೊಂದಾಕಿದ್ರು ಅದೆಲ್ಲ ಇನ್ನೂ ಕನ್ಫರ್ಮ್ ಆಗಿಲ್ಲ. ಅದನ್ನೆಲ್ಲ FSL ಮತ್ತೆ ಇನ್ನೂ ತುಂಬಾ ಎಲ್ಲ ಟೆಸ್ಟ್ಗಳೆಲ್ಲ ಮಾಡಿ ಯಾರು ಗಂಡ ಎನ್ನ ಅಂತ ಎಲ್ಲ ಆ ಟೈಮಲ್ಲಿ ಏನೇನಾಗಿತ್ತು, ಯಾರು ಕಂಪ್ಲೇಂಟ್ ಕೊಟ್ಟಿದ್ರು, ಅವ್ರು ಏನಕ್ಕೆ ಬಂದಿದ್ರನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅವ್ರನ್ನ ಸಾಯಿಸಿದ್ದಾರು ಇಲ್ಲಾಂದ್ರೆ ಅವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ದನ್ನೆಲ್ಲ ಇದನ್ನೆಲ್ಲ ಇನ್ವೆಸ್ಟಿಗೇಷನ್ ಮುಂದೆಗೆ ಗೊತ್ತಾಗುತ್ತೆ. ಬಟ್ ಇವಾಗ ಕನ್ಫರ್ಮ್ ಮಾಡ್ಕೋಬೇಕಾಗಿರೋದು ಏನಂದ್ರೆ ಇದು ನಿಜ, ಭೀಮಾ ಹೇಳಿರೋದು ನಿಜ. ಸೊ ಅವನು ಏನು ಯಾರು ಅವನಿಗೆ ಶವಗಳನ್ನ ತಗೊಂಡೋಗಿ ಕೊಡ್ತಿದ್ರು, ಅವನು ತಗೊಂಡೋಗಿ ಎಲ್ಲಿ ಊತಿಡ್ತಿದ್ನೋ, ಅವನೇನೇನು ಕೋರ್ಟ್ ನ್ಯಾಯಾಧೀಶರ ಮುಂದೆ ಏನೇನು ಹೇಳಿದ್ನೋ ಅದೆಲ್ಲ ನಿಜ ಅಂತ ಇವತ್ತು ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಮೂಳೆ ಏನು ಸಿಕ್ಕಿದೆ ಅಂತೆ, ನೇತ್ರಾವತಿ ದಡದಲ್ಲಿ ಊತಾಕಿದ್ನೋ ಅಲ್ಲಿ ಸಿಕ್ಕಿದೆ. ಮತ್ತೆ ಅಗಿಯೋಕೆ ಸ್ಟಾರ್ಟ್ ಮಾಡಿದ್ದಾರೆ SIT ಅಧಿಕಾರಿಗಳು ಮತ್ತೆ ಬೇರೆ ಎಲ್ಲ ಕಾರ್ಮಿಕರು ಬಂದಿದ್ರು, ಅವರೆಲ್ಲ ಅಗಿಯೋಕೆ ಸ್ಟಾರ್ಟ್ ಮಾಡಿ ಇನ್ನೂ ಒಂದು 12 13 ಮೂಳೆ ಎಲ್ಲ ಸಿಕ್ಕಿ ಟೋಟಲ್ ಆಗಿ 16ರಿಂದ 17 ಮೂಳೆ ಏನೋ ಸಿಕ್ಕಿದೆ ಅಂತ ಅದೇ ಜಾಗದಲ್ಲಿ. ಸೊ ಇವತ್ತಿಗೆ ಏನು 2-3 ದಿನದಿಂದ ಅಗಿತಿದ್ದಾರೋ ಇವತ್ತಿನ ಪ್ರಕಾರ 16 17 ಮೂಳೆ ಏನೋ ಸಿಕ್ಕಿದೆ ಅಂತ. ಇನ್ನು ತುಂಬಾ ಜಾಗಗಳು ತುಂಬಾ ಬಾಕಿ ಇದೆ ಅಗಿಯೋದು, ಅದನ್ನೆಲ್ಲ ಆದ್ಮೇಲೆ ಇನ್ನೂ ಎಷ್ಟು ಸಿಗ್ಬೋದು ಅಂತಾನೆ ಗೊತ್ತಿಲ್ಲ. ಸೊ ಮೇಯ್ನ್ ಆಗಿ ಬಂದ್ಬಿಟ್ಟು ಸೊ ಈ 9ನೇ ಜಾಗ ಏನಿದೆಯೋ ಅದು ತುಂಬಾ ಭಯ ಹುಟ್ಟಿಸುತ್ತೆ. ಯಾಕಂದ್ರೆ ಅದು ರೋಡ್ ಪಕ್ಕದಲ್ಲೇ ಇದೆ, ರೋಡ್ ಪಕ್ಕದ ಒಂದು 10 ಮಿನಿಟ್ಸ್ ಪಕ್ಕದಲ್ಲೇ ಇದೆ, ಅಲ್ಲೇ ಊತಾಕಿದ್ದಾನೆ. ಮತ್ತೆ ಇನ್ನೊಂದು 13ನೇ ಜಾಗ, ಅಲ್ಲೂ ಅಷ್ಟೇ ತುಂಬಾ ಅಲ್ಲೇನೋ ತುಂಬಾ ರಾಶಿ ರಾಶಿ ಏನೋ ಊತಾಕಿದ್ದೀನಿ ಅಂತ ಹೇಳಿದ್ದ ಅವನು. ಅದಿನ್ನೂ ಏನು ಟಚ್ ಮಾಡಕ್ ಹೋಗಿಲ್ಲ ನಮ್ಮ SIT ಅಧಿಕಾರಿಗಳು. ಇವಾಗ ಏನು ಸದ್ಯಕ್ಕೆ 3 ದಿನದಿಂದ ಕಾರ್ಯಾಚರಣೆ ಮಾಡಿದಾರೋ ಇಲ್ಲಿವರೆಗೂ ಒಂದು 5 ಗುಂಡಿ ಏನೋ ತೋಡಿದ್ದಾರೆ. ಅದರಲ್ಲಿ ಟೋಟಲ್ ಆಗಿ 16ರಿಂದ 17 ಮೂಳೆ ಏನೋ ಸಿಕ್ಕಿದೆ ಅಂತೆ. ಗೊತ್ತಿಲ್ಲ ಏನೇನ್ ಸಿಕ್ಕಿದೆ ಅಂತ. ಇದ್ರ ನಮ್ಮ SIT ಅಧಿಕಾರಿಗಳು ಯಾರು ಪೊಲೀಸ್ ಇದನ್ನ ತನಿಖೆ ಮಾಡ್ತಿದ್ದಾರೆ, ಯಾರು ಮುಂದೆ ಬಂದ್ಬಿಟ್ಟು ಅಫಿಷಿಯಲ್ ಸ್ಟೇಟ್ಮೆಂಟ್ ಯಾರು ಕೊಟ್ಟಿಲ್ಲ. ಸದ್ಯಕ್ಕೆ ಇದು ಮಾಹಿತಿ ಏನಂದ್ರೆ, ಸೊ ನ್ಯೂಸ್ ಮುಖಾಂತರ ಎಲ್ಲೆಲ್ಲಿ ಮಾಧ್ಯಮಗಳು ಏನೇನ್ ಮಾಡ್ತಿದಾರೋ, ಸೊ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಸ್ಟಾಫ್ಸು ಮತ್ತೆ ಲೋಕಲ್ ಇವರಿಂದ ಬರ್ತಿರೋ ಮಾಹಿತಿ ಇದು. 5 ಗುಂಡಿ ಅಗ್ದಿದ್ದಾರೆ, ಅದರಲ್ಲಿ ಟೋಟಲ್ ಆಗಿ 16ರಿಂದ 17 ಶವ ಏನೋ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ ಮುಂದೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಇದನ್ನೆಲ್ಲ ತನಿಖೆ ಮಾಡಬೇಕು. ಮುಂದೆ ಅವ್ನು ಬರೀ ತೋರಿಸಿರೋದು 14 ಪ್ಲೇಸಸ್ನ ಸ್ಪಾಟ್ ಮಾಡಿದ್ದಾನೆ, ಅದರಲ್ಲಿ 5 ಗುಂಡಿ ಅಗ್ದಿದ್ದಾರೆ, ಇನ್ನೂ ರಿಮೈನಿಂಗ್ ತುಂಬ ಇದೆ. ಅದರಲ್ಲಿ ಶವಗಳು ಎಷ್ಟು ಬೇಕಾದರೂ ಸಿಗ್ಬೋದು, ಮೂಳೆನು ಎಲ್ಲ ಟೋಟಲ್ ಆಗಿ ಗೊತ್ತಿಲ್ಲ. ಅದಾದ್ಮೇಲೆ ಇನ್ನು ಮುಂದೆಗೆ ಸಿಗ್ತಾ ಹೋಗುತ್ತೆ ತುಂಬಾ. ಆಲ್ಮೋಸ್ಟ್ 300ರಿಂದ ಎಷ್ಟೋ ಹೇಳಿದ್ದಾನೆ ಅವನು, ಇಷ್ಟೊಂದು ಶವಗಳನ್ನ ಊತಾಕಿದ್ದೇನೆ ಅಂತ. ಆಲ್ಮೋಸ್ಟ್ ಇವಾಗ ಕನ್ಫರ್ಮ್ ಗುರು, ಧರ್ಮಸ್ಥಳದಲ್ಲಿ ದೊಡ್ಡದಾಗಿ ಏನೋ ನಡೆದಿದೆ ಅಂತ. ಸೊ ಎಲ್ಲರೂ ಕನ್ಫರ್ಮ್ ಮಾಡ್ಕೋಬಹುದು ಭೀಮಾ ಹೇಳಿರೋದು ಸತ್ಯ ಅಂತ. ಬಟ್ ಸತ್ಯ ಸತ್ತಿರೋರು ಆತ್ಮಹತ್ಯೆಯನ್ನ ಕೊಲೆ ಮಾಡಿದಾರ, ಇಲ್ಲಾಂದ್ರೆ ಅವರೇ ಬಂದು ಎಲ್ಲಿಂದ ಇಲ್ಲಿ ಬಂದು ಸೂಸೈಡ್ ಮಾಡ್ಕೊಂಡಿದಾರ, ಎಲ್ಲ ಇನ್ವೆಸ್ಟಿಗೇಷನ್ ಮುಖಾಂತರ ಗೊತ್ತಾಗ್ಬೇಕು. ಬಟ್ ಇದು ಯಾರು ಮಾಡಿಸಿದಾರೋ ಅವ್ರಿಗಂತೂ ಶಿಕ್ಷೆ ಆಗ್ಲೇಬೇಕು. ನಮ್ಗೆಲ್ಲರೂ ಅದೊಂದೇ ಇವಾಗ ಇರೋದು ಗುರಿ. ಆದಷ್ಟು ಅವ್ರಿಗೆ ಶಿಕ್ಷೆ ಆಗ್ಲಿ. ಈ ಕೆಲಸ ಎಲ್ಲ ಯಾರು ಮಾಡಿದಾರೋ ಅದೆಲ್ಲ ಮುಂದೆಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ. ಇವಾಗೆ ಅದನ್ನೆಲ್ಲ ಕನ್ಫರ್ಮ್ ಮಾಡ್ಕೊಳ್ಳೋದು ಬೇಡ. ಸೊ ಆಲ್ಮೋಸ್ಟ್ ಇವಾಗ 50% ಕನ್ಫರ್ಮ್ ಆಗಿದೆ ಇವಾಗ ಭೀಮಾ ಹೇಳಿರೋದನ್ನೆಲ್ಲ. ಸೊ ಮುಂದೆಗೆ ನಾಳೆ ಇನ್ನು ಏನೇನಾಗುತ್ತೆ ಅಂತ ಕಾದು ನೋಡಬೇಕು. ಧರ್ಮಸ್ಥಳದಲ್ಲಿ ಇನ್ನೂ ತುಂಬಾ ಪ್ಲೇಸಸ್ ಇದೆ ಉಳ್ಕೊಂಡಿರೋದು, ತೋಡಿ ಅದನ್ನೆಲ್ಲ ಇನ್ನೂ ಎಷ್ಟು ಮೂಳೆ ಸಿಗುತ್ತೆ ಅಂತ. ಸೊ SIT ಅಧಿಕಾರಿಗಳು ತುಂಬಾ ಸೀಕ್ರೆಟ್ ಆಗಿ ತುಂಬಾ ಗೌಪ್ಯವಾಗಿ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾರೆ. ಮುಂದೆ ಯಾರ ಕಣ್ಣಿಗೂ ಸಿಗದೆ ಇರೋ ತರ ಇದನ್ನೆಲ್ಲ ಮಾಡ್ತಿದ್ದಾರೆ. ಸೊ ಕ್ಯಾಮ್ರಸ್ಸು ಮತ್ತೆ ಮೀಡಿಯಾ ಯಾರನ್ನೂ ಅಲೌಡ್ ಮಾಡ್ತಿಲ್ಲ ಅಲ್ಲಿ ಪಕ್ಕದಕ್ಕೆ. ತುಂಬಾ ಜನ ಟ್ರೈ ಮಾಡ್ತಿದ್ದಾರೆ ಜೂಮ್ ಎಲ್ಲ ಹಾಕಿ ಇದನ್ನೆಲ್ಲ ಕವರ್ ಮಾಡಿ ಏನೋ ಒಂದು ಅದು ಇದೆಲ್ಲ ಮಾಡೋಣ ಅಂತ, ಬಟ್ ಯಾರಿಗೂ ಆ ಚಾನ್ಸ್ ಕೊಡ್ತಿಲ್ಲ. ಏನೇ ಮಾಡ್ಲಿ, ಸೊ ಇದರಿಂದ ಯಾವುದೇ ತಪ್ಪು ಆಗದೆ ಇರೋ ತರ ಮಾಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಸೊ ಇದರಿಂದ ಮತ್ತೆ ದಾರಿ ತಪ್ಪಿಸಿ ಅದು ಇದೆಲ್ಲ ಮಾಡಿ ಏನಾದರೂ ಮುಚ್ಚಾಕೋದಕ್ಕೆ ಮಾಡದೇ ಇರ್ಲಿ. ಸೊ ನಮ್ಮ ಭೀಮನಿಗೆ ಒಂದು ಬಿಗ್ ಸೆಲ್ಯೂಟ್ ಗುರು ಆ ಮೆಮೊರಿ ಪವರ್ಗೆ ನಿಜ. ಸೊ ಇನ್ನೂ ಹೇಳ್ಬೋದು ತುಂಬಾ ಜನ ಇದನ್ನು ಬೇರೆ ತರ ವರ್ಣನೆ ಮಾಡ್ಬೋದು. ಸೊ ಯಾರೋ ಬಂದು ಸತ್ತೋಗಿರ್ಬೋದು. ಸೊ ಅಲ್ಲಿ ಅಲ್ಲಿ ಭೀಮಾ ಅಲ್ಲೇ ಕೆಲಸ ಮಾಡ್ಕೊಂಡಿರೋನು, ಅದನ್ನ ನೋಡೋಕ್ಕಾಗ್ದಿರ ಅವನೇ ತಗೊಂಡೋಗಿ ಊತ ಹಾಕಿರ್ತಾನೆ. ಅದನ್ನ ಸುಮ್ಮನೆ ಅವರು ಕೊಲೆ ಮಾಡಿ ಸಾಯ್ಸಾಕಿ, ಅವ್ರು ಕೊಲೆ ಮಾಡಿದ್ದು, ಅವರು ರೇಪ್ ಮಾಡಿದ್ದ, ಇದನ್ನೆಲ್ಲ ಹೇಳಿ ಅವ್ರ ಮೇಲೆ ಗೂಬೆ ಕೂರಿಸಿದ್ದಾನೆ ಅಂತ ತುಂಬಾ ಜನ ಹೇಳ್ಬೋದು ಗುರು. ಸೊ ಅದೆಲ್ಲ ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ. ಅವನೇ ಬಂದು ಮುಂದೆ ಬಂದು ಒಪ್ಕೊಂಡಿದ್ದಾನೆ ಈ ತರ ಎಲ್ಲ ಆಗಿದೆ ಅಂತ.
ಸೊ ಇನ್ನೇನು ಸಾಕ್ಷಿ ಇದಕ್ಕೆಲ್ಲ? ಸೊ ಮುಂದೆ ಎಲ್ಲ SIT ಅಧಿಕಾರಿಗಳ ಕೈಯಲ್ಲಿದೆ. ಇದನ್ನೆಲ್ಲ ಎಲ್ಲಿಗೆ ತಗೊಂಡು ಹೋಗ್ತಾರೆ ಅಂತ ನಾವು ಕಾದ್ ನೋಡ್ತೀವಿ. ಕೊನೆವರೆಗೂ ಬಿಡೋದಿಲ್ಲ. ಏನೇ ಅಪ್ಡೇಟ್ ಬಂದ್ರೂ ನಾವು ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಸೊ ಖಂಡಿತ ನಿಮ್ಮ ಸಪೋರ್ಟು ಬೇಕೇ ಬೇಕಾಗುತ್ತೆ ಇದಕ್ಕೆಲ್ಲ. ಸೊ ಧರ್ಮಸ್ಥಳ ಸೊ ತುಂಬ ದಿನೇ ದಿನೇ ತುಂಬ ಟರ್ನು ಟ್ವಿಸ್ಟ್ ಎಲ್ಲ ಪಡ್ಕೊಂತಿದೆ, ನೋಡಬೇಕು. ಸೊ ಇವತ್ತಿಗೆ ಇದು ಸದ್ಯಕ್ಕೆ ಆಗ್ತಿದೆ. ಅಸ್ಥಿ ಪಂಜರ ಎಲ್ಲ ಸಿಕ್ಕಾಗಿದೆ. ಅದನ್ನೆಲ್ಲ ತಗೊಂಡೋಗಿ ಇನ್ವೆಸ್ಟಿಗೇಷನ್ ಮಾಡಿ, ಇನ್ನೂ ತುಂಬ ಟೆಸ್ಟ್ ಮಾಡಿ, ಅವ್ರು ಯಾರು ಗಂಡ ಎನ್ನೆಲ್ಲ ತಿಳ್ಕೊಂಡು ಅವ್ರ ಫ್ಯಾಮಿಲಿನ ಕರೆದು DNA test ಮಾಡಿ ತುಂಬ ಇದೆ. ಸೊ ಇಲ್ಲಿಗೆ ಮುಗ್ದಿಲ್ಲ ಈ ಕತೆ. ಏನೋ ಬರೀ ಒಂದು ಅಸ್ಥಿ ಪಂಜರ ಸಿಕ್ಕೋಗ್ಬಿಟ್ಟಿದೆ, ಸೊ ಇದು ಕನ್ಫರ್ಮು, ಅವ್ರನ್ನ ತಗೊಂಡೋಗ್ಬಿಟ್ಟು ಕಂಪ್ಲೇಂಟ್ ಅದು FIR ಮಾಡ್ಬಿಡೋಣ, ಸೊ ಜೈಲ್ಗೆ ಹಾಕ್ಬಿಡೋಣ ಅಂತ ಇಲ್ಲಿಗೆ ಆಗೋದಿಲ್ಲ. ಇದು ತುಂಬ ಇದೆ. ಇದನ್ನು ಬೇರೆ ಬೇರೆ ಥರ ಎಲ್ಲ ಇದನ್ನ ಮಾಡ್ಬೋದು, ಬೇರೆ ಬೇರೆ ಥರ ಎಲ್ಲ ಹೇಳಿ ಇದನ್ನ ತಪ್ಪಿಸೋದಕ್ಕೆ ಟ್ರೈ ಮಾಡ್ಬೋದು ಅವ್ರ ಕಡೆಯಿಂದನೂ. ಬಟ್ ಏನೇ ಆದ್ರೂ ಸೊ ಫಸ್ಟ್ SIT ಅಧಿಕಾರಿಗಳು ಕರೆಕ್ಟಾಗಿ ಇದನ್ನ ತನಿಖೆ ಮಾಡಬೇಕು. ತನಿಖೆ ಇದು ಸಿಕ್ಕಿದೆ. ಇವಾಗ ಭೀಮನಿಗೆ ಶಿಕ್ಷೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನೆಲ್ಲ ಮುಂದೆಗೆ ನೋಡಬೇಕು. ಯಾವುದೇ ಕಾರಣಕ್ಕೂ ಭೀಮನಿಗೆ ಶಿಕ್ಷೆ ಆಗಬಾರ್ದು. ಇದನ್ನೆಲ್ಲ ಮುಂದೆ ತಗೊಬಂದು ಯಾರಿಗೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆಲ್ಲ ಶಿಕ್ಷೆ ಆಗೋ ಥರ ಮಾಡ್ತಿದ್ದಾನೆ. ಸೊ ಭೀಮನಿಗೆ ತುಂಬ ಪ್ರೊಟೆಕ್ಟ್ ಕೊಡಬೇಕು ಇದೆಲ್ಲ ಆದ್ಮೇಲೂ. ಸೊ ಇದು ಒಂದು ನಮ್ಮ ಮನವಿ ಅಷ್ಟೇ, ಇನ್ನೇನಿಲ್ಲ. ಸೊ ಇಷ್ಟು ದಿನ ಯಾರು ಮಾತಾಡ್ತಿದ್ರು, ಸೊ ಧರ್ಮಸ್ಥಳ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಬಿಟ್ರು, ಅದನ್ನ ಧರ್ಮಸ್ಥಳ ಹೆಸರನ್ನ ಬಳಸ್ಕೊಬಿಟ್ರು, ಇದನ್ನೆಲ್ಲ ಧರ್ಮನ ಕೆಡ್ಸ್ಬಿಟ್ರು, ಅದನ್ನ ಇದನ್ನೆಲ್ಲ ಪುಂಗುತ್ತಿದ್ರು. ಅವ್ನು ಯಾರೋ ಬಂದ್ಬಿಟ್ಟು ಇವಾಗ ಮಾತಾಡ್ಲಿ ಅಪ್ಪ, ಇದ್ರ ಬಗ್ಗೆ ಮಾತಾಡಪ್ಪ. ಸೊ ಮುಖದಲ್ಲಿ ಕೀರ್ತನೆ ಇಲ್ದಿರೋರೆಲ್ಲ ಇದ್ರ ಬಗ್ಗೆ ಮಾತಾಡಬೇಕು. ಸೊ ಪವರ್ ಟಿವಿಯಲ್ಲಿ ಪವರೇ ಇಲ್ದಿರೋರೆಲ್ಲ ಇದ್ರ ಬಗ್ಗೆ ಬಂದು ಮಾತಾಡಬೇಕು. ಅಲ್ಲ ಗುರು, ಇದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ ನೀವು. ಯಾವುದೋ ಒಂದು ಹೆಸರು ತಗೋಬಿಟ್ಟು ಅದನ್ನ ಹಾಳು ಮಾಡ್ಬಿಟ್ರು ಅಂತ ಮಾತ್ರಕ್ಕೆ ನಿಮ್ಗೆ ಕೋಪ ಬಂದ್ಬಿಡುತ್ತೆ ಹೊರತು ಈ ಥರ ಎಲ್ಲ ಕೆಲಸಗಳಾಗಿದೆ ಅಂತ ನಿಮಗೆ ತಿಳ್ಕೊಂಡ್ಮೇಲೆ ನಿಮ್ಗೆ ಯಾಕೆ ಕೋಪ ಬರೋದಿಲ್ಲ ಅಂತ ನಮ್ಮದು ಒಂದು ಪ್ರಶ್ನೆ. ಸೊ ನಿಮ್ದಲ್ಲಿ ಸ್ವಲ್ಪ ಮೈಂಡ್, ನೀವೇನೋ ಹೇಳ್ತೀರಾ ದೊಡ್ಡದಾಗಿ ಲಾಜಿಕ್ಕು ಅದು ಇದು ನಿಯತ್ತು ಏನೇನೋ ಪುಂಗ್ತಿರಲ್ಲ ಒಡೆ. ಬಟ್ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಮಾತಾಡಿ. ಸೊ ಯಾಕೆ ಈ ಥರ ಆಗಿದೆ, ಏನೇನು ಯಾವ ಅನ್ನೋದು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಾದ್ರೂ ಟ್ರೈ ಮಾಡಿ. ಮತ್ತೆ ಅದನ್ನ ನೀವು ಕ್ವಶನ್ ಮಾಡೋದು ನಿಮ್ಗೆ ಬಿಟ್ಟಿದ್ದು. ಇದು ಇವತ್ತಿನ ವಿಷಯ. 16 17 ಮೂಳೆ ಏನೋ ಸಿಕ್ಕಿದೆ ಅಂತ ಇವತ್ತಿಗೆ. ಸೊ ಆಲ್ಮೋಸ್ಟ್ ಒಂದು 3-4 ದಿನದಿಂದ ತನಿಖೆ ಮಾಡ್ತಿದ್ದಾರೆ. ಇನ್ನು ಮುಂದೆ ತುಂಬ ದಿನ ಇದೆ. ಇನ್ನೂ ಏನೋ 9ನೇ ಸ್ಪಾಟ್ನ ತೆಗಿಬೇಕು, ಅಗಿಬೇಕು, ಮತ್ತೆ 13ನೇ ಸ್ಪಾಟ್ ಅದನ್ನು ತುಂಬ ದೊಡ್ಡ ಸೆನ್ಸೇಷನ್ ಆಗುತ್ತೆ, ನೆಕ್ಸ್ಟ್ ಲೆವೆಲ್ ಅದಂತೂ. ಏನಾದರೂ ಅಲ್ಲಿ ಏನಾದರೂ ಸಿಕ್ಬಿಟ್ರೆ ಅಂತೂ. ಸೊ ನೋಡೋಣ ಮುಂದೆಗೆ ಕಾದು. ಸೊ ಇದು ಇವತ್ತಿನ ವಿಷಯ. ಯಾರ್ಯಾರು ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ, ಸೊ ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಮುಂದೆಗೆ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಖಂಡಿತ ನಿಮ್ಮ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.